ಲಾಸ್ಟ್ ಮೊನ್ನೆ ಸಂಡೇ ಗೌರಿ ಪ್ರಸಾದ್ ಸರ್, ನಮ್ಮ ಅಕ್ಷರ ಆಡಿಟೋರಿಯಂನ ಮಾಲೀಕರು, ಅವರು ಬಂದು ನನ್ನ ಜೊತೆ ಲೈವ್ ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಲೈವ್ ಪ್ರೋಗ್ರಾಮ್ಗಳು ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಸೊ ನಿಮಗೂ ಯಾರಿಗಾರು ಇಂಟ್ರೆಸ್ಟ್ ಇದೆ ಅಂದರೆ ನನ್ನ ಕನೆಕ್ಟ್ ಆಗಿ ವಿಡಿಯೋಗಳನ್ನು ನೋಡಿ. ನಿಮ್ಗೆ ಬೇರೆ ಇನ್ನೇನಾದ್ರು ಬೇಕು ಅಂತ ಅನ್ಸಿದ್ರೆ ಕಮೆಂಟ್ ಮಾಡಿ, ಸೊ that ಅದು ಬೇರೆ ಥರ ವಿಡಿಯೋ ನಿಮ್ಗೆ ಯಾವ ಥರ ಬೇಕು ಅಥವಾ ನಿಮ್ಗೆ ಇನ್ನೇನು ಬೇಕು, ನಾನು ಹೇಳ್ಕೊಟ್ಟಿರೋದಲ್ದಲ್ಲೇ ಬೇರೆ ಇನ್ನೇನಾದ್ರು ಬೇಕು ಅಂದರೆ ಅದನ್ನು ಸಹ ನಾನು ಎಲ್ಲ ಥರ ಫಾರ್ಮ್ಸ್ ಆಫ್ ಮ್ಯೂಸಿಕ್ಕನ್ನು ಬೇಸಿಕ್ ಏನೇನಿದೆ ಅದನ್ನು ಹೇಳ್ಕೊಟ್ಟಿದ್ದೀನಿ. ಒಂದು ಕರ್ನಾಟಕ ಕ್ಲಾಸಿಕಲ್ಲು ಬೇಸಿಕ್ಸು, ಮತ್ತು ಹಿಂದೂಸ್ತಾನಿ ಮ್ಯೂಸಿಕ್ಕು ಅದು ಬೇಸಿಕ್ಸ್ ಹೇಳ್ಕೊಟ್ಟಿದ್ದೀನಿ. ವೆಸ್ಟರ್ನ್ ಮ್ಯೂಸಿಕ್ ಮೂರು ಫಾರ್ಮು ಹೇಳ್ಕೊಟ್ಟಿದ್ದೀನಿ. ಯಾಕೆಂದರೆ ಪ್ರೊಫೆಷ್ನಲ್ ಪ್ಲೇಬ್ಯಾಕ್ ಸಿಂಗಿಂಗ್ ಅಂತ ನಾವು ಮಾಡೋಕ್ಕೆ ಶುರು ಮಾಡಿದಾಗ ಅಥವಾ ಸ್ಟುಡಿಯೋಗಳಿಗೆ ಹೋಗೋಕ್ಕೆ ರೆಕಾರ್ಡಿಂಗ್ ಅಂತ ಶುರು ಮಾಡಿದಾಗ ಎಲ್ಲ ಥರ ಫಾರ್ಮನ್ನು ಬೇಕಾಗುತ್ತೆ. ಬರೀ ಒಂದೇ ಥರ ಹಾಡೋಕ್ಕೆ ಆಗಲ್ಲ. Because ಇವಾಗ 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 ಮಾಡ್ತಿರುವಂಥ ಮ್ಯೂಸಿಕ್ ಡೈರೆಕ್ಟರ್ಸು ತುಂಬ ಎಲ್ಲ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿಬಿಡ್ತಾ ಇದ್ದಾರೆ. ಸೊ ಅದನ್ನು ಹಾಡೋಕ್ಕೆ ಈಸಿ ಆಗಲಿ ಅಂತ ನಾನು ಇದನ್ನೆಲ್ಲ ಮಾಡ್ತಾ ಇರೋದು. ಸೊ ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ ನೀವುಗಳು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನನ್ನ ಕಾಂಟ್ಯಾಕ್ಟ್ ನಂಬರು 9483186501. ನಾನು ಎಲ್ಲ ವಿಡಿಯೋಗಳಲ್ಲೂ ನನ್ನ ಮೊಬೈಲ್ ನಂಬರ್ ಇದ್ದೇ ಇದೆ, ಹಾಕಿದ್ದೀನಿ ಮೋಸ್ಟ್ಲಿ. ಬಟ್ ಕಮೆಂಟ್ ಮಾಡಿದ್ರೆ ನಿಮ್ಗೆ ಏನು ಬೇಕು ಅಂತ ಖಂಡಿತವಾಗ್ಲೂ ಅಂಥ ವಿಡಿಯೋಗಳನ್ನು ನಾನು ನಿಮಗೆ ತಲುಪಿಸ್ತೀನಿ. ಓಕೆ, 9483186501, ಶ್ರೀಲಕ್ಷ್ಮಿ ಅಂತ ನನ್ನ ಹೆಸರು. Thank you very much for this opportunity. Raju ಸರ್ಗೆ ಇಂಥ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಜೊತೆಗೆ ನಾವು ಲೈವ್ ನಾವು ಹೆಂಗೆ ನನ್ನ ಸ್ಟುಡಿಯೋನಲ್ಲಿ, ಹೋಮ್ ಸ್ಟುಡಿಯೋನಲ್ಲಿ ಮಾಡ್ತೀವಿ, ಅದೇ ಥರ ಆಡಿಟೋರಿಯಂಗಳಲ್ಲೂ ಮಾಡ್ತಾ ಇದ್ದೀವಿ. ನನ್ನ ಮಗ ಅವನು ಪವನ್ ಅಂತ, ಅವ್ನು ಟೆಕ್ನಿಕಲ್ ಆಗಿ he sound and ಇಂಜಿನಿಯರಿಂಗ್ಗೆ ಓದ್ತಾ ಇರೋದ್ರಿಂದ he is good at doing that. ಮತ್ತೆ ವಿಡಿಯೋ ಆಡಿಯೋ ಎರಡನ್ನೂ ಮಾಡ್ಕೊಡ್ತಾನೆ. ನಿಮಗೂ ಯಾವ್ದಾದ್ರು ಈ ಥರ ಫೆಸಿಲಿಟಿ ಬೇಕು ಅಂದರೆ ನಮಗೆ ಕನೆಕ್ಟ್ ಆಗಿ ಅಂತ ಕೇಳ್ಕೊತೀನಿ. Thank you. ಇರಲಿ ಸರ್, ಪರವಾಗಿಲ್ಲ. ಅವನು ಇಲ್ಲ, ಅವನು ಸಂಕೋಚ, ಅವ್ನು ಬರಲ್ಲ ಸರ್. ಈ ಬುಕ್ ಬರ್ತಿರೋದು ಯಾರು ಸರ್? ಅಲ್ಲ, ಹಾಂ ಹಾಂ, ಅವ್ರು ಬರ್ತಿರೋದಾ? Thank you.
ಸಿಕ್ತ ಹಾಡು ಕರೆಯೇ ಕೋಗಿಲೆ ಸಿಕ್ತ ನೋಡಿ ಕೊನೆಗೆ.
ಕೊಟ್ಟಾರೆ.